ಕುಶಾಲನಗರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಆಗಸ್ಟ್ 15ರಂದು ಚಾಲನೆ ನೀಡಲಾಗುತ್ತೆ ಅಂತ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ವಿ.ಪಿ. ಶಶಿಧರ್ ತಿಳಿಸಿದ್ದಾರೆ. ಶಾಲೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿವೃತ್ತ ಹಿರಿಯ ಶಿಕ್ಷಕ ನಜೀರ್ ಮಾಸ್ಟರ್ ಅವರ ಸಮಕ್ಷಮದಲ್ಲಿ ಸದಸ್ಯತ್ವ ಆಂದೋಲನಕ್ಕೆ ಚಾಲನೆ ನೀಡಲಾಗುತ್ತೆ. ಸದಸ್ಯತ್ವ ಪಡೆದವರು ಮುಂದಿನ ದಿನಗಳಲ್ಲಿ ಸಮಿತಿ ಜವಾಬ್ದಾರಿ, ಅಧಿಕಾರ ಹೊಂದಲು ಅರ್ಹತೆಯನ್ನು ಪಡೆದುಕೊಳ್ಳಲಿದ್ದಾರೆ. ಈಗಾಗಲೇ ಶತಮಾನೋತ್ಸವ ಭವನ ನಿರ್ಮಾಣ ಗುರಿ ಹೊಂದಲಾಗಿದ್ದು, ಶಾಲೆಯ ಹಳೆಯ ಸಭಾಂಗಣ ಸ್ಥಳದಲ್ಲಿ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭವ್ಯವಾದ ಭವನ ನಿರ್ಮಾಣ ಕಾರ್ಯಕ್ಕೆ ಶೀಘ್ರದಲ್ಲೇ ಚಾಲನೆ ನೀಡಲಾಗುತ್ತೆ. ಸರ್ಕಾರ ಸೇರಿದಂತೆ ಜನಪ್ರತಿನಿಧಿಗಳು ಅನುದಾನ ಒದಗಿಸಲು ಮನವಿಯನ್ನ ಸಲ್ಲಿಸಲಾಗುತ್ತೆ ಎಂದರು.
ಅವರು ಜಿಮ್ ಇದೆ, ನಾವು 2012 ಮಾಡಿದೆ. ಅದರ ಪ್ಲ್ಯಾನಲ್ಲಿ ಅದು ಜಿಮ್ ಆಗಿದೆ. ಒಂದು ಸಣ್ಣ ಸಭಾಂಗಣ, ಒಂದು ಓಲ್ಡ್ ಸ್ಟೂಡೆಂಟ್ಸ್ ಒಂದು ಸಣ್ಣ ಕಚೇರಿ. ಸೊ ಇಡೀ ಕಟ್ಟಡವನ್ನು ನಾವು ಶಿಕ್ಷಣ ಇಲಾಖೆಗೆ ವಾಪಸ್ ಕೊಡ್ತೀವಿ. ಆದರೆ ಒಂದು ಸಣ್ಣ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘದ ಚಟುವಟಿಕೆಗಳಿಗೆ, ಸೊ ನಾಳೆ ಅದನ್ನು ಯಾರಾದರೂ ಸಹಕಾರ ಸಂಘ ಸಂಸ್ಥೆಯಾಗಿ ಮುಂದುವರಿಸಲಿಕ್ಕೆ ಇಷ್ಟಪಟ್ಟರೆ ಅದಕ್ಕೆ ಅವಕಾಶ ಕೊಡುವ ರೀತಿಯಲ್ಲಿ ಅದಕ್ಕೊಂದು ಸಣ್ಣ ಕೊಠಡಿ ಮತ್ತು ಮೇಲ್ಮಟ್ಟದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಳ ಸುಸಜ್ಜಿತವಾದ, ಭಾಳ ಸುಂದರ ವಿಹಂಗಮ ವಿನ್ಯಾಸ ಹೊಂದಿರುವಂಥ ಆಸಕ್ತಿ ತೋರಿಸುವಂಥದ್ದು. ಯಾರು ಬರಲಿಕ್ಕಾಗಿಲ್ಲ ಅಂತ ನಾವು ರೀಪ್ಲೇಸ್ ಮಾಡಬೇಕಂದ್ರೆ ಆ ಸದಸ್ಯರಾದವ್ರನ್ನ ಮಾತ್ರ ನಾವು ಸೇರಿಸ್ಕೊಳ್ತೀವಿ. ಮತ್ತು ವಾರ್ಷಿಕ ಒಂದು ಸಭೆ ಆಗ್ತದೆ. ವಾರ್ಷಿಕ ಸಭೆಯಲ್ಲಿ ಈ ಎಲ್ಲ ಆಗುವುಗಳನ್ನು ಅಲ್ಲಿ ಈ ಮಹಾಸಭೆ ಕೋಆಪರೇಟಿವ್ ಸೆಕ್ಟರಲ್ಲಿ ನಡೀತು ಆ ರೀತಿ ಕರೆದು ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ವಿಮರ್ಶೆ ಮಾಡ್ತೀವಿ, ನಮ್ಮ ಲೆಕ್ಕಪತ್ರಗಳ ಮಂಡನೆ ಮಾಡ್ತೀವಿ. ಇದೆಲ್ಲವೂ ಕೂಡ ಪಾರದರ್ಶಕವಾಗಿ ನಡೆಯುತ್ತೆ. ಈ ಸದಸ್ಯರು ಅದಕ್ಕೆಲ್ಲ ಹಕ್ಕುಳ್ಳವರಾಗಿರ್ತಾರೆ, ಅಧಿಕಾರ ಹೊಂದಿರ್ತಾರೆ, ಜವಾಬ್ದಾರಿ ಕೂಡ ಅವ್ರಿಗಿರ್ತದೆ. ಒಂದಷ್ಟು ಜವಾಬ್ದಾರಿ. ನಾಳೆ ಯಾವ್ದಾದ್ರು ಒಂದು ಕಮಿಟಿ ಮಾಡ್ತೀವಿ, ಸಾಂಸ್ಕೃತಿಕ ಸಮಿತಿ, ಸ್ವಾಗತ ಸಮಿತಿ, ಬೇರೆ ಬೇರೆ ಸಮಿತಿಗಳನ್ನ ಮಾಡ್ತೀವಿ, ಸ್ಮರಣ ಸಂಚಿಕೆ ಸಮಿತಿ ಇತ್ಯಾದಿಗಳಿವೆ. ನಮ್ಮ ಸದಸ್ಯರ ಜೊತೆಯಲ್ಲಿ ಅವ್ರದ್ದು ಸ್ವಲ್ಪ ಒಡನಾಟ ಇಟ್ಕೊಂಡು, ಸದಸ್ಯರ ಒಡನಾಟ ಇಟ್ಕೊಂಡು ಇದು ಮತ್ತಷ್ಟು ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಮತ್ತು ಅವರ ಹಂತದಲ್ಲಿ ಸದಸ್ಯತ್ವ ವಂತಿಕೆ ಕೂಡ ನಾವು ಪ್ರೀತಿಪೂರ್ವಕವಾಗಿ ಒಂದಷ್ಟು ಸಾಧ್ಯ ಆದಷ್ಟು ಒಂದಷ್ಟು ಕೊಡಿ ಅಂತ ಅವ್ರನ್ನ ಕೂಡ ಸದಸ್ಯರ ಮೂಲಕ ಮಾಡ್ತೀವಿ. ಈಗಾಗಲೇ ದೇಶ ವಿದೇಶಗಳಿಂದ ಕೊಡಲಿಕ್ಕೆ ಮುಂದೆ ಬಂದಿದೆ. ತುಂಬ ವಿದ್ಯಾರ್ಥಿ ಬೇರೆ ಬೇರೆ ಅಮೆರಿಕ, ರಾಷ್ಟ್ರಗಳು, ಸಿಂಗಾಪುರ, ದುಬೈನಲ್ಲಿರ್ಬೋದು, ಕೆಲವು ರಾಷ್ಟ್ರಗಳಿರ್ಬೋದು, ಎಲ್ಲ ಭಾಳ ಉತ್ಸುಕತೆಯಿಂದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ.
ಈ ಸಂದರ್ಭ ಸಮಿತಿ ಉಪಾಧ್ಯಕ್ಷ ಎಂವಿ ನಾರಾಯಣ್, ಟಿಆರ್ ಶರವಣಕುಮಾರ್, ಪ್ರಧಾನ ಕಾರ್ಯದರ್ಶಿ ಆರ್ಕೆ ನಾಗೇಂದ್ರ ಬಾಬು, ಕಾರ್ಯದರ್ಶಿ ಮೊಹಿದ್ದೀನ್, ಸಹ ಕಾರ್ಯದರ್ಶಿ ಕೆಎನ್ ದೇವರಾಜ್, ಮಾಧ್ಯಮ ಕಾರ್ಯದರ್ಶಿ ಲೋಕೇಶ್ ಸಾಗರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.